ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಜಾತ ಪ್ರಾಣೇಶ್, ಚಿತ್ರದುರ್ಗದಿಂದ. ಈಗ ನನ್ನದೊಂದು ಕವನ ಕವಿ ಕವಿಮನಸ್ಸುಗಳ ಮುಂದೆ. ಕವನದ ಶೀರ್ಷಿಕೆ ಬಾಳಿನ ಧೀಶಕ್ತಿ. ಪುರುಷನ ಬಾಳಿನ ಹೆಜ್ಜೆ ಹೆಜ್ಜೆಯಲಿ ಮೂಡಿಸುವಳು ಸಪ್ತವರ್ಣದ ರಂಗವಲ್ಲಿ. ಒಂಟಿತನದ ಬಾಳಿನಲ್ಲಿ ತಂಗಾಳಿಯಾಗಿ ಜೊತೆಯಾಗಿ ನಡೆವಳು ಚೈತನ್ಯದ ಚಿಲುಮೆಯಾಗಿ. ವಾತ್ಸಲ್ಯ ತೋರುವಳು ಮಾತೃದೇವತೆಯಾಗಿ, ಅಕ್ಕರೆಯ ತೋರುವಳು ಸಹೋದರಿಯಾಗಿ. ವಿಶ್ವಾಸ ತುಂಬುವಳು ಆತ್ಮೀಯ ಗೆಳತಿಯಾಗಿ, ಮಾರ್ಗದರ್ಶನ ನೀಡುವಳು ಗುರುವಾಗಿ. ಸತಿಯಾಗಿ ಕೊಡುವಳು ಪ್ರೀತಿ ಗೌರವ, ಗೃಹಲಕ್ಷ್ಮಿಯಾಗಿ ಬೆಳಗುವಳು ಮನೆಯ. ಸಂಗಾತಿಯಾಗಿಹಳು ನೋವು ನಲಿವಿನಲ್ಲಿ, ಸಹಧರ್ಮಿಣಿಯಾಗಿಹಳು ಜೀವನದಲ್ಲಿ. ದಾಸಿಯಾಗಿ ತೋರುವಳು ಕಾರ್ಯದಕ್ಷತೆ, ಮಂತ್ರಿಯಾಗಿ ಸಲಹೆ ನೀಡಿ ಪಡೆವಳು ಮಾನ್ಯತೆ. ಮಾತೆಯಾಗಿ ಮೃಷ್ಟಾನ್ನ ನೀಡಿ ತೋರುವಳು ಮಮತೆ, ಮಹಿಳೆಯೇ ಅಲ್ಲವೇ ಬಾಳಿನ ಒರತೆ. ಭೂದೇವಿಯಂತೆ ಸಹನೆ ತೋರುವಳು, ಸೌಂದರ್ಯದಲ್ಲಿ ರಂಭೆಯ ಮೀರಿಸುವಳು. ಪತಿಯ ಬಾಳಿನಲ್ಲಿ ಶ್ರುತಿಯ ಸೇರಿಸುತ್ತಾ ನುಡಿಸುವಳು ವೀಣೆಯಾಗಿ ಮಧುರ ಗೀತ. ಧನ್ಯವಾದಗಳು.